ನೀವು ಸಭೆಗೆ ಬರ್ತಾ ಇದ್ದೀರಾ, ನೀವು ಯಾರು ಸಮಸ್ಯೆದಲ್ಲಿ ಇಲ್ಲದೆ ಇಲ್ಲ, ಎಲ್ರಿಗೂ ಒಂದು ಏನಾದ್ರು ಒಂಥರ ಸಮಸ್ಯೆ. ಆ ಸಮಸ್ಯೆಗೋಸ್ಕರ ನೀವು ಪಾಸ್ಟರ್ ಹತ್ರ ಒಂದು ದೇವ ಮನುಷ್ಯನಂತ ಬಂದು ಪ್ರಾರ್ಥಿಸ್ಕೊಳ್ಳೋದು ತಪ್ಪಲ್ಲ. ಆದ್ರೆ ನಿಮ್ಮ ನಂಬಿಕೆ ಪಾಸ್ಟರ್ ಮಾಡಿದ್ರೇನೆ ಆಗೋದು ಅನ್ನುವಾಗ ನೀವೇನ್ ಎದುರು ನೋಡ್ತಾ ಇದ್ದೀರಾ ಅಂದ್ರೆ, ಪಾಸ್ಟರ್ ಅಲ್ಲಿ ಇದೆ ಆಶೀರ್ವಾದ ಅನ್ನುವ ರೀತಿಯಲ್ಲಿ ನೋಡ್ತಾ ಇದ್ದೀರಾ. ದೇವರ ಹತ್ರ ನೀವೇನೋ ಕೇಳ್ತಾ ಇದ್ದೀರಾ, ಒಂದು 100 ರೂಪಾಯಿ ಕೇಳ್ತಾ ಇದ್ದೀರಾ. ದೇವರು 100 ರೂಪಾಯಿ ನೋಟ್ ಕೊಡ್ತಾರಾ ಇಲ್ಲ ಬೇರೆ ಏನಾದ್ರು ಕೊಡ್ತಾರಾ? ದೇವರು ಪಾಸ್ಟರ್ ಹತ್ರ ವಾಕ್ಯವನ್ನು ಕೊಡ್ತಾ ಇದ್ದಾರೆ, ಮಾತು ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿಂದ ದೇವ ಮನುಷ್ಯನು ಮಾತಾಡುವಾಗ ನಿಮಗೆ ಫಿಸಿಕಲ್ ಆಗಿ ಏನಾದ್ರು ಕೊಡ್ತಾ ಇದ್ದಾರಾ ಇಲ್ಲ ಮಾತು ಕೊಡ್ತಾ ಇದ್ದಾರಾ? ನೀವು ಸಭೆಗೆ ಸಂಡೇ ಸಂಡೇ ಬಂದು ಇಲ್ಲ ಯಾವಾಗದ್ದೊಂದು ದೇವ ಮನುಷ್ಯನು ಮಾತಾಡುವ ಮಾತನ್ನು ಕೇಳುವಾಗ ಆ ಮಾತುಗಳು ಮಾಹಿತಿಯಾಗಲ್ಲ, ಆ ಮಾತು ಆತ್ಮವಾಗಿ ನಿಮ್ಮಲ್ಲಿ ಬೆಳೆಯುವಾಗ ಏನಾಗುತ್ತೆ, ನೀವು ತಂದೆಯಾದ ದೇವರನ್ನು ಇನ್ನೂ ಸ್ಪಷ್ಟವಾಗಿ ನೋಡಕ್ ಶುರು ಮಾಡ್ತೀರಾ, ಇನ್ನು ತಂದೆಯಾದ ದೇವರನ್ನು ಇನ್ನೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂತೀರಾ, ಇನ್ನು ದೇವರ ಪ್ರೀತಿಯನ್ನ ಅನುಭವಿಸಕ್ ಶುರು ಮಾಡ್ತೀರಾ. ನೀವು ಅನುಭವಿಸುವ ದೇವರ ಪ್ರೀತಿ, ನಿಮಗಿರುವ ದೇವರ ಬಗ್ಗೆ ತಿಳುವಳಿಕೆನೆ ನಿಮ್ಮ ಜೀವನದಲ್ಲಿ ಬಿಡುಗಡೆಯನ್ನು ತರಬಹುದು.